ಇದು ಸುದರ್ಶನ ಚಕ್ರ. ಇದು ನಮಗೆ ಎರಡು ಸಂದೇಶ ಕೊಡುತ್ತದೆ. ಒಂದು ಚಿತ್ರದ ಮೂಲಕ, ಇನ್ನೊಂದು ಹೆಸರಿನ ಮೂಲಕ. ಚಿತ್ರದ ಮೂಲಕ ಜೀವನದ ಒಟ್ಟು ಮೊತ್ತ 0. ನಾವೇನಾದ್ರೂ ಒಂದು ಪಡ್ಕೋಬೇಕಾದ್ರೆ ಏನಾದರೂ ಒಂದು ಕಳ್ಕೋಬೇಕು. ಉದಾಹರಣೆಗೆ 1 ರೂಪಾಯಿ ಚಾಕ್ಲೇಟ್ ತೊಗೋತೀವಿ, ಚಾಕ್ಲೇಟ್ ಪ್ಲಸ್ ಆಗ್ತದ, ರೊಕ್ಕ ಮೈನಸ್ ಆಗ್ತದ. ಹೆಸರಿನ ಮೂಲಕ ಸು ಅಂದರೆ ಒಳ್ಳೆಯದು, ದರ್ಶನ ಅಂದರೆ ನೋಡುವುದು. ಜ್ಞಾನದ ದೃಷ್ಟಿಯಿಂದ ನೋಡೋದೇ ಸುದರ್ಶನ ಚಕ್ರ. ಇದು ಬುದ್ಧಿ, ಇದು ಚಿತ್ತ, ಇದು ಅಹಂಕಾರ, ಇದು ಇಂದ್ರಿಯಗಳು. ಚಿತ್ತ ಅಂದರೆ ನೆನಪುಗಳ ಸಂಗ್ರಹ. ಉದಾಹರಣೆಗೆ ನಾವು ನಮ್ಮ ಸ್ಕೂಲ್ನಾಗ ಒಂದು ಘಟನೆ ನಡೆದಿರ್ತದೆ, ಅದೇ ನಮ್ಮ ಕಣ್ಣೆದುರು ಬರ್ತದ. ನಾವೇನೋ ಅವು ಇಲ್ಲಿ ಚಿತ್ತದಾಗ ಸಂಗ್ರಹವಾಗ್ತದ. ಇದು ಅಹಂಕಾರ, ದೇಹವೇ ನಾನು ಅನ್ನಿಸ್ತದ, ಆದರೆ ನಾನಲ್ಲ. ಉದಾಹರಣೆಗೆ ಇದೊಂದು ಕೈ ತೆಗೆದಿಟ್ರು ನಾವಿರ್ತೀವಿ. ಇದು ಇಂದ್ರಿಯಗಳು: ಕಣ್ಣು, ಮೂಗು, ನಾಲಿಗೆ, ಕಿವಿ, ಚರ್ಮ. ಇದು ಸರಸ್ವತಿ ಹೊರಗೆ ಬಂದಾಗ ಮಹಾಮಾಯಾಗಿ ಪರಿವರ್ತನೆ ಆಗ್ತದ.
ಮಹಾಮಾಯ ಉದಾಹರಣೆ ಡಾಂಬರ್.
ನಾವು ದೂರ್ಲಿಂತ ನೋಡಿದ್ರೆ ಡಾಂಬರ್ ರೋಡಿನ ಮೇಲೆ ನೀರು ಬಿದ್ದಂಗೆ ಅನಿಸ್ತದ, ಅಲ್ಲಿ ಹೋಗಿ ನೋಡಿದ್ರೆ ನೀರೇ ಇರಲ್ಲ.
ಇದು ಹೆಂಗೆ ಮಹಾಮಾಯ ಚಿತ್ತ? ಯಾರ್ಯಾರ ಸುಮ್ಮನೆ ಕುಂತಾಗ ಯಾರ್ದಾರ ಚಿತ್ರ ಬಂತಂದ್ರೆ
ಅವರೇ ಬಂದರೇನೋ ಅನ್ಕೋತೀವಿ, ಆದರೆ ಅವ್ರು ಇರೋದಿಲ್ಲ. ನಮ್ಮ ಬೆಳಕೆ ಪರಿವರ್ತನೆ ಆಗುತ್ತೆ.
ಮಹಾಮಾಯ ದಿವ್ಯ ತೇಜ ಸ್ವರೂಪ.
ನಮಗೆ ಏನು ಬೇಕು ಅಷ್ಟೇ ಯೋಚನೆ ಮಾಡಬೇಕು, ನಮಗೆ ಏನು ಬೇಡ ಅದು ಯೋಚನೆ ಮಾಡಬಾರ್ದು.
ಮುಂದೆ ಹಂಸವಾಹಿನಿ.
ಹಂಸವಾಹಿನಿ, ಹಂಸದ ಥರ ಗುಣ ಇರಬೇಕು. ನೀರು ಹಾಲು ಎರಡು ಸೇರಿಸಿರ್ತದ. ಅದು ಹಂಸ ಪಕ್ಷಿ ನೀರನ್ನು ಹಾಲನ್ನು ಸ್ವೀಕರಿಸಿ ನೀರನ್ನು ಬಿಡ್ತದೆ. ಈ ಜಗತ್ನಾಗ ಕೆಟ್ಟದು ಒಳ್ಳೆಯದು ಎರಡೂ ಇರ್ತದ. ಒಳ್ಳೆಯದನ್ನು ಸ್ವೀಕರಿಸಿ ಕೆಟ್ಟದನ್ನು ಬಿಡಬೇಕು.
ಇದೇ ನಮಗೆ ಸುದರ್ಶನ ಚಕ್ರ ಕೊಡುವ ಸಂದೇಶ.
ಸಂದೇಶ.
ಹೇಳು.
ಇದೇ ನಮ್ಮ ಸುದರ್ಶನ ಕೊಡುವ ಸಂದೇಶ.
ಸುದರ್ಶನ ಚಕ್ರ ಕೊಡುವ ಸಂದೇಶ.
ಸುದರ್ಶನ ಚಕ್ರ ಕೊಡುವ ಸಂದೇಶ.
ಹ್ಞೂ.